ಅವ್ರು ಬಾಯಿಗೆ ಬಂದಂಗೆ ಬೈದರು, ನಿಮಗೆ ಮಾನ ಮರ್ಯಾದೆ ಇಲ್ವಾ, ಹೊಟ್ಟೆಗೆ ಹೊಟ್ಟೆಗೆ ಅನ್ನ ತಿಂತೀರಾ ನೀವು, ಏನು ತಿಂತೀರಾ ನೀವು, ನಿಮಗೆ ನಾಚಿಕೆ ಆಗಲ್ವಾ, ಏನಕ್ಕೆ ಬದುಕಿದ್ದೀರಾ ನೀವು, ಸತ್ತೋದ್ರೆ ಸಾಲನಾದರೂ ಮನ್ನಾ ಆಗುತ್ತೆ. ಸಂಘದಲ್ಲಿರೋ 10 ಜನದಲ್ಲಿ 9 ಜನನ ನನ್ನ ಮೇಲೆ ಎತ್ಕಟ್ಟಿದ್ರು ಸರ್.
ಹ್ಞೂ
ನೀನು ದುಡ್ಡು ಕಟ್ಟಲಿಲ್ಲ ಅಂದರೆ ನಮಗೆ ಲೋನ್ ಆಗಲ್ಲ, ನಮಗೆ ಲೋನ್ ಆಗಲಿಲ್ಲ ಅಂದರೆ ಸುಮ್ಮನಿರಲ್ಲ, ನನ್ನ ಗಂಡ ನಿನ್ನನ್ನು ಮನೆ ನುಗ್ಗಿ ಹೊಡಿತಾನೆ ಅಂತಂದರು.
ಹ್ಞೂ ಅವ್ರ ಗಂಡನ ಬಿಡ್ತಾರಂತ ನಿಮ್ಗೆ ಹೊಡಿಯೋಕ್ಕೆ?
ಹ್ಞೂ ಸರ್, ನನಗೆ ಅವ್ರ ಗಂಡನ್ನ ಬಿಡ್ತಾರಂತೆ ಮನೆ ನುಗ್ಗಿ ಹೊಡಿಯೋಕ್ಕೆ.
ಹ್ಞೂ, ಅಷ್ಟೇ, ಧೈರ್ಯವಾಗಿರಿ, ಏನೂ ಸಮಸ್ಯೆ ಇಲ್ಲ.
ಆಯಿತು ಸರ್, ಆಯಿತು.
ನೀವು ಎಷ್ಟು ದುಡ್ಡು ಕಟ್ಟಿದ್ರೆ ಅದು ಹಂಗೆ ಇರಲಿ, ಲೆಕ್ಕ ಕೊಟ್ಟರೆ ಕಟ್ಟಿ, ಇಲ್ಲ ಅಂದರೆ ಕಟ್ಟಬೇಡಿ.
ಇಲ್ಲ ಸರ್, ಈಗ ಹಾಂ ಹಾಂ ಸರಿ ಸರ್. ಈಗ ನಿಮ್ಮ news ಎಲ್ಲ ನೋಡಿದ ಮೇಲೇ ನನಗೆ ಒಂದು ಧೈರ್ಯ ಬಂದು ನಾನೇ ಸರ್ ನಿಲ್ಲಿಸಿದ್ದು.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನಾನೇ ಫಸ್ಟ್ ಕಟ್ಟಲ್ಲ ಅಂತ ಹೇಳಿದ್ದು. ಇಲ್ಲಿಗೆ 3ನೇ ವಾರದಲ್ಲಿ ಜ್ಞಾನವಿ ಸಂಘ ಸರ್ ಮಾತಾಡ್ತೀನಿ ಅಂದರೆ ನಾನೇನು ಸಂಘದ ಬಗ್ಗೆ ಕೇಳ್ತಿಲ್ವಲ್ಲ, ಗ್ರೂಪಿಂದ ಯಾಕೆ ತೆಗ್ದಾಕಿದ್ದೀರಾ, ನಾನು ಸಂಘದಲ್ಲಿ ಇಲ್ವಾ ಅಂತ ಕೇಳಿದೆ.
ಹ್ಞೂ
ನೀವು ಸಂಘದಲ್ಲಿ ಇಲ್ಲ ಅಂದರು ಫಸ್ಟಿಗೆ.
ಹ್ಞೂ ಹ್ಞೂ
ಸಂಘದಲ್ಲಿ ಇಲ್ಲ ಅಂದಮೇಲೆ ಹಂಗಾರೆ ನಂದು ಉಳಿತಾಯ ಎಲ್ಲ ಕೊಟ್ಟು ನನ್ನ ಸಾಲ ಎಲ್ಲ ಕ್ಲಿಯರ್ ಮಾಡಿ ನನ್ನನ್ನು ತೆಗ್ದಾಕ್ಬಿಟ್ಟಿದ್ದೀರಾ ಅಂತಂದೆ. ಇಲ್ಲ, ಮಂಗಳವಾರದ ದಿವಸ ಮಾತಾಡಿ ನೀವು ಅಂತಂದರು.
ಹ್ಞೂ
ಎಲ್ಲ ಪಬ್ಲಿಕ್ ಆಗ್ತೈತಲ್ಲ, ಈಗ ಏನು ಇಟ್ಕೊಂಡಿದ್ದಾರೆ ಗೊತ್ತಾ ಸರ್? ಈಗ ಅಲ್ಲಿ ಗ್ರೂಪಲ್ಲಿ ಏನು ಹೇಳ್ತಾ ಇದ್ರು ಅವರು ಅಂದರೆ, ಅವ್ರು 10 ಜನ ಇದ್ದರೆ 5 ಜನ ಕಟ್ಟದೇ ಇದ್ದರೆ ಕಟ್ಟದಲ್ಲೇ ಇರಲಿ ಬಿಡಿ, ಅವರು ಹೋಗ್ಲಿ ಆಚೆ ಸಂಘದಿಂದ.
ಹ್ಞೂ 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 ಹ್ಞೂ
ನಿಮ್ಮ 5 ಜನಕ್ಕೆ ಬೇರೆ ಗ್ರೂಪ್ ಮಾಡಿ ಮತ್ತೆ 3 ಲಕ್ಷ ಕೊಡ್ತೀವಿ, ನಾಮ
ಅವ್ರು ಕೊಟ್ಕೊಳ್ಳಿ.
ಎಳಿತೀವಿ, ನೀವು ಎಳಿಸ್ಕೊಳ್ರಿ ಅಂತ ಅವ್ರು ಹೇಳ್ತಾ ಇದ್ದಾರೆ, ಇವರು ಕೇಳ್ತಾ ಇದ್ದಾರೆ.
ಹಾಂ ಹಲೋ ಸರ್, ನಮಸ್ತೆ ಸರ್.
ನಮಸ್ತೆ, ಹೇಳಿ ಮಾ.
ಸರ್ ನಾನು ಅನಿತಾ ಸರ್. ಅದೇ ನನಗೆ ಪ್ರಾಬ್ಲಮ್ ಆಗಿದ್ದಿದ್ದು ಸರ್ ಫಸ್ಟ್ ಟೈಮ್ ಇಲ್ಲಿ.
ಓಕೆ. ಹ್ಞೂ
ಸರ್ ನಾನು ಈಗ ಒಂದು 2 ತಿಂಗಳ ಹಿಂದೆಯೇ ನನಗೆ ತುಂಬ ಅಂದರೆ ನಮ್ಮ ಮನೆಯವರು ಡ್ರಿಂಕ್ಸ್ ಮಾಡ್ತಾರೆ ಸರ್, 1 ರೂಪಾಯಿನೂ ದುಡಿಯಲ್ಲ.
ಹ್ಞೂ ಹಾಂ, ಸರಿ
ನನಗೆ 3 ಜನ ಮಕ್ಕಳಿದ್ದಾರೆ ಸರ್, ಸಣ್ಣ ಸಣ್ಣವರು.
ಸರಿಮ್ಮ.
ನಾನು ಒಬ್ಬಳೇ ದುಡಿಬೇಕು, ಮನೆ ಸಾಗಿಸ್ಬೇಕು, ಸಾಲ ಕಟ್ಟಬೇಕು, ಕಟ್ತಾ ಇದ್ದೆ ಸರ್ ನಾನು.
ಹ್ಞೂ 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 ಹಾಂ ಅಮ್ಮ,
ನಾನೇನಂತ ಹೇಳಿದ್ದೆ, ಒಂದು ವಾರ ಪ್ರಾಬ್ಲಮ್ ಆಯಿತು ಸರ್, ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಯಿತು.
ಸರಿಮ್ಮ. ಹ್ಞೂ ಹ್ಞೂ
ನಾನೇನು ಹೇಳಿದೆ ಅವರಿಗೆ, ಮೇಡಮ್ ನನಗೆ ಡೈರೆಕ್ಟಾಗಿ ನಾನೇನು ಕದ್ದು ಕೂರಲಿಲ್ಲ, ಸುಮಾರು ಜನ ಕದ್ದು ಕೂತಿದ್ದಾರೆ, ಕದ್ದು ಹೋಗಿದ್ದಾರೆ, ಏನೇನೋ ಮಾಡಿದ್ದಾರೆ ಸರ್.
ಹ್ಞೂ
ನಾನು ಡೈರೆಕ್ಟಾಗಿ ಸಂಘದ ಹತ್ರ ಬಂದೆ, ಗ್ರೂಪ್ ಹತ್ರನೇ ಬಂದೆ, ಎಲ್ಲರಿಗೂ ಹೇಳಿದೆ ಗ್ರೂಪ್ನವರಿಗೆ, ನೋಡಿ ನನ್ನ ಹತ್ರ ದುಡ್ಡು ಕಟ್ಟೋಕ್ಕೆ ದುಡ್ಡಿಲ್ಲ, ಇದ್ದರೆ ಹಾಕಿ ಕಟ್ಟಿ, ಹಾಕಿ ಕಟ್ಬಿಟ್ಟು ಹಿಂದೆ ಬೈಯೋದು, ಹಂಗೆ ಬೈಯೋದು, ಹಿಂಗೆ ಬೈಯೋದೆಲ್ಲ ಮಾಡಬೇಡಿ, ಇಲ್ಲಾಂದರೆ ಹಾಕಿ ಕಟ್ಟಲೇಬೇಡಿ, ನಾನು ಡೈರೆಕ್ಟಾಗೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಇದೇ ನಾಗರತ್ನ ಮೇಡಮ್ ಹತ್ರನೇ ನಾನು ಹೇಳಿದೆ ಸರ್.
ಹ್ಞೂ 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 ಹಾಂ
ನೋಡಿ ಮೇಡಮ್, ನನಗೆ ಪ್ರಾಬ್ಲಮ್ ಇದೆ, ಹಿಂಗೆ ಹಿಂಗೆ ಆಗಿದೆ, ನನಗೇನಾದರೂ ಒಂದು ಸ್ವಲ್ಪ ನಿಮ್ಮ ಕಡೆಯಿಂದ ಇದು ಮಾಡಿಕೊಡಿ, ಇಲ್ಲ ನಮ್ಗೆ ಏನು ಹೆಲ್ಪ್ ಮಾಡಬೇಡಿ ನೀವು, ಇದೊಂದು ವಾರ ಮಾತ್ರ ದುಡ್ಡು ಕಟ್ಟೋಕ್ಕಾಗಲ್ಲ, ಮುಂದಿನ ವಾರ ಬೇಕಾದ್ರೆ ಈ ವಾರದ್ದು ಸೇರಿಸಿ ನಾನು ಕೆಲಸ ಮಾಡಿ ನಿಮ್ಗೆ ಕಟ್ಕೊಡ್ತೀನಿ ಅಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಸರ್ ಬಾಯಿಗೆ ಬಂದಂಗೆ ಬೈದರು, ನಿಮಗೆ ಮಾನ ಮರ್ಯಾದೆ ಇಲ್ವಾ, ಹೊಟ್ಟೆಗೆ ಹೊಟ್ಟೆಗೆ ಅನ್ನ ತಿಂತೀರಾ ನೀವು, ಏನು ತಿಂತೀರಾ ನೀವು, ನಿಮಗೆ ನಾಚಿಕೆ ಆಗಲ್ವಾ, ಏನಕ್ಕೆ ಬದುಕಿದ್ದೀರಾ ನೀವು, ಸತ್ತೋದ್ರೆ ಸಾಲನಾದರೂ ಮನ್ನಾ ಆಗುತ್ತೆ, ಏನಕ್ಕೆ ಬದುಕಿದ್ದೀರಾ ನೀವು, ಹಾಗೆ ಹೀಗೆ ಅಂತೆಲ್ಲ ಬೈದ್ರು.
ಹಾಂ ಹ್ಞೂ
ನಾನು ಹೇಳಿದೆ, ಮೇಡಮ್ ಮರ್ಯಾದೆ ಕೊಟ್ಟು ಮರ್ಯಾದೆಯಿಂದ ಮಾತಾಡಿ, ಈ ಥರ ಎಲ್ಲ ನಮ್ಗೆ ಅವಮಾನ ಮಾಡಬೇಡಿ, ನಮಗೂ ಒಂದು ಸ್ವಲ್ಪ ಮಾನ ಮರ್ಯಾದೆ ಅನ್ನೋದಿದೆ, ದುಡ್ಡು ಕಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀವು ಈ ಥರ ಎಲ್ಲ ಮಾತಾಡ್ತೀರಲ್ಲ ಅಂತ ಹೇಳ್ಬಿಟ್ಟು ಅಂದೆ.
ಹ್ಞೂ
ನಿಮಗೆ ಏನು ಮರ್ಯಾದೆ ಕೊಡ್ತಾರೆ? ಮರ್ಯಾದೆ ಇರೋರಿಗೆ ಮರ್ಯಾದೆ ಕೊಡೋದು, ಮರ್ಯಾದೆ ಬಿಟ್ಟೋರಿಗಲ್ಲ ಮರ್ಯಾದೆ ಕೊಡೋದು.
ಹ್ಞೂ
ಏನು ಮರ್ಯಾದೆ ಬಿಟ್ಟಿದ್ದೀವಿ ಸರ್? ಸಂಘ ದುಡ್ಡು ಕಟ್ಟಲಿಲ್ಲ ಅಂದರೆ ಮರ್ಯಾದೆ ಬಿಟ್ಟಿದ್ದೀವಿ ಅಂತನಾ? ನಮ್ಮ ಪ್ರಾಬ್ಲಮ್ ಹೇಳ್ಕೊಂಡ್ರೆ ಮರ್ಯಾದೆ ಬಿಟ್ಟಿದ್ದೀವಿ ಅಂತನಾ?
ಹ್ಞೂ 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 ಎಷ್ಟು ವಾರ ಕಟ್ಟಿರಲಿಲ್ಲ?
ಆಮೇಲೆ ಒಂದೇ ವಾರ ಸರ್, ಅದೇ ವಾರನೇ, ಆ ಒಂದು ವಾರನೇ ಕಟ್ಟಕ್ಕೆ ದುಡ್ಡಿರಲಿಲ್ಲ, ಕಟ್ಟಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದು.
ಹಾಂ.
ನಾನು ಕದ್ದು ಕೂರಲಿಲ್ಲ, ಮುಚ್ಚಿಟ್ಕೊಂಡು ಕೂರಲಿಲ್ಲ, ಏನೂ ಮಾಡಲಿಲ್ಲ
ಹ್ಞೂ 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 ಒಂದು ವಾರ ಕಟ್ಟಲಿಲ್ಲ ಅಂದರೆ ಅಷ್ಟೊಂದು ಮಾತಾಡ್ತಾರ
ಸರ್. ಅಷ್ಟೊಂದು ಮಾತಾಡೋದ. ಮಾರನೇ ದಿವಸ ಆಮೇಲೆ ನಮ್ಮ ಸಂಘದಲ್ಲಿರೋ 10 ಜನದಲ್ಲಿ 9 ಜನನ ನನ್ನ ಮೇಲೆ ಎತ್ಕಟ್ಟಿದ್ರು ಸರ್ ಸಂಘದವರು.
ಹ್ಞೂ ಹ್ಞೂ
ನಮ್ಮ ಅಕ್ಕ ಅಣ್ಣ ಅಂತ ರಿಲೇಷನ್ ಅಂತಲೂ ನೋಡ್ದಂಗೆ ಅವ್ರವ್ರುಗಳನ್ನೇ ನಮ್ಮ ಮೇಲೆ ಎತ್ಕಟ್ಬಿಟ್ರು.
ಹ್ಞೂ ಹ್ಞೂ
ಜಗಳ ಅಷ್ಟು ಜನಕ್ಕೂ ನಾನು ಒಬ್ಬಳೇ ಜಗಳ, ನನ್ನ ಮೇಲೆ ಎಲ್ಲರೂ ಜಗಳ ಮಾಡಿದ್ರು.
ಓಕೆ.
ಆಮೇಲೆ ಮೀಟಿಂಗ್ ಕೂರಿಸಿದ್ರು. ಮೀಟಿಂಗ್ ಕೂರಿಸಿ ಮೀಟಿಂಗ್ ನೀವು ಬರಲೇಬೇಕು ಅಂದರು.
ಹ್ಞೂ ಹ್ಞೂ
ನಾನು ಬರೋಕ್ಕಾಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ನಂದು ಇವತ್ತಿಂದು 400 ರೂಪಾಯಿ 300 ರೂಪಾಯಿ ಸಂಬಳ ಹೋಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಾನು ಮೀಟಿಂಗ್ ಕೂರೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ನಾನು ಹೇಳ್ಕೊಂಡಿದ್ದೀನಲ್ಲ ಸಮಸ್ಯೆ ಅಂದರೂ ಪರವಾಗಿಲ್ಲ.
ಹ್ಞೂ
ಇಲ್ಲ ಇಲ್ಲ ನೀವು ಬರಬೇಕು, ನಿಮಗೆ ಮಾನ ಮರ್ಯಾದೆ ಇರೋರಾದರೆ ನೀವು ಬರ್ತೀರ, ಹಾಗೆ ಹೀಗೆ ಅಂತ ಮೀಟಿಂಗ್ ಕೂರಿಸಿದ್ರು ಸರ್.
ಹ್ಞೂ
ದೊಡ್ಡ sir Subrahmanya sir, Chandrashekhar sir ಅವ್ರನ್ನೆಲ್ಲರನ್ನೂ ಕರೆಸಿ ಮೀಟಿಂಗ್ ಕೂರಿಸಿದ್ಲು.
ಹ್ಞೂ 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 ಹ್ಞೂ
ಕೂರಿಸಿ ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಸಂಘದವರೆಲ್ಲ ರೋಡಲ್ಲಿ ಹೋಗ್ತಿದ್ದವಳನ್ನ ಕರೆದು ನನ್ನ
ಹ್ಞೂ
ಗಂಡ ಬಂದರೆ ಮನೆ ನುಗ್ಗಿ ಹೊಡಿತಾನೆ ಕಣೆ ನಿನ್ನನ್ನು ಅಂತ ಹೇಳಿದ್ರು ಸರ್ ಸಂಘದವರು ನನಗೆ.
ಯಾರು ಯಾರಿಗೆ?
ಗ್ರೂಪಲ್ಲಿರೋರನ್ನ ಎತ್ಕಟ್ಟಿ ನನಗೆ ನನ್ನ ಮೇಲೆ,
ಹ್ಞೂ ಹ್ಞೂ
ನೀನು ದುಡ್ಡು ಕಟ್ಟಲಿಲ್ಲ ಅಂದರೆ ನಮಗೆ ಲೋನ್ ಆಗಲ್ಲ, ನಮಗೆ ಲೋನ್ ಆಗಲಿಲ್ಲ ಅಂದರೆ ಸುಮ್ಮನಿರಲ್ಲ, ನನ್ನ ಗಂಡ ನಿನ್ನನ್ನು ಮನೆ ನುಗ್ಗಿ ಹೊಡಿತಾನೆ ಅಂತಂದರು.
ಹ್ಞೂ ಅವ್ರ ಗಂಡನ ಬಿಡ್ತಾರಂತ ನಿಮ್ಗೆ ಹೊಡಿಯೋಕ್ಕೆ?
ಹ್ಞೂ ಸರ್, ನನಗೆ ಅವ್ರ ಗಂಡನ್ನ ಬಿಡ್ತಾರಂತೆ ಮನೆ ನುಗ್ಗಿ ಹೊಡಿಯೋಕ್ಕೆ.
ಹಾಂ.
ಆಮೇಲೆ ನಾನು ಹೇಳಿದೆ ನಾಗರತ್ನ ನೋಡು, ನಮ್ಮ ಗ್ರೂಪ್ನವ್ರಿಗೆ ಹೇಳಿದೆ, ನೋಡಿ ಅಕ್ಕ, ನಾವು ನನಗೂ ನಿಮಗೂ ಮಾತಿಲ್ಲ, ನಿಮ್ಮ ಮನೆಯಿಂದ ನಮಗೆ ದುಡ್ಡು ಕೊಟ್ಟಿಲ್ಲ, ಲೋನ್ ಕೊಟ್ಟಿಲ್ಲ, ನನಗೆ ಕೊಟ್ಟಿರೋದು ಸಂಘದವರು, ಆಯಿತಾ?
ಹ್ಞೂ ಹ್ಞೂ
ಅವ್ರ ಕೈಲಿ ನಾನು ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ನಾನೇನು ಕದ್ದು ಮುಚ್ಚಿ ಕೂತಿಲ್ಲ.
ಹ್ಞೂ
ನೀವು ಏನಕ್ಕೆ ಮಾತಾಡ್ತೀರಾ, ನೀವು ಹೋಗಿ ಅವ್ರ ಹತ್ರ ಮಾತಾಡ್ಕೊಳ್ಳಿ, ನಮ್ಮ ಹತ್ರ ಏನಕ್ಕೆ, ನನ್ನ ಹತ್ರ ಏನಕ್ಕೆ ಮಾತಾಡ್ತಿದ್ದೀರಾ ಅಂತ ಅವ್ರ ಕೈಲಿ ನಾನು ಜಗಳ ಮಾಡಿದೆ ಸರ್.
ಸರಿ.
ಇವ್ರಿಗೆ ಕೇಳಿದ್ದಕ್ಕೆ ಇವ್ರೇನಂದರು, ಹ್ಞೂ ಮತ್ತೆ ಇನ್ನೇನು ಬಿಡ್ತಾರೆ ನಿಮ್ಮನ್ನು ಸುಮ್ಮನೆ, ಮನೆ ನುಗ್ಗಿ ಹೊಡಿಯೋದು, ಎಲ್ಲರೂ ಗಂಡಸರು ಹೊಡಿತಾರೆ ಹೆಂಗಸರು ಹೊಡಿತಾರೆ ಅಂತ.
ಹಾಂ. ನಿಮಗೆ?
ಹ್ಞೂ ಸರ್, ನನಗೆ.
ಹಾಂ.
ಅದಕ್ಕೆ ನಾನು ಹೇಳಿದೆ, ಸರಿ ಆಯಿತು ಹೊಡೀರಿ, ಅದು ಯಾರ್ಯಾರು ಬಂದು ಹೊಡಿತೀರೋ ಹೊಡೀರಿ, ಇಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನನ್ನು ನನ್ನ ಮಕ್ಕಳನ್ನ ಜೈಲಿಗೆ ಹಾಕಿಸ್ಬಿಡಿ
ಹ್ಞೂ ಹ್ಞೂ
ಅಂತೆಲ್ಲ ಹೇಳಿದೆ ಸರ್. ಒಂದು ಟೈಮು ಇದೇ ಸಂಘದ ಸಲುವಾಗಿ ಇದೇ ಥರ ಜಗಳ ಮಾಡಿ ಒಂದು ಟೈಮು ನಿದ್ದೆ ಮಾತ್ರೆನೂ ನುಂಗ್ಬಿಟ್ಟಿದ್ದೆ ಸರ್ ನಾನು.
Okay okay.
ಹಾಸನಕ್ಕೆ ಹೋಗಿ ಅಡ್ಮಿಂಟ್ ಆಗಿ ಅದು ಹೆಂಗೆಂಗೋ ಹುಷಾರು ಮಾಡ್ಕೊಂಡು ಬಂದ್ವಿ ಸರ್. ಇವರೇ ನನಗೆ 3 ಲಕ್ಷ ಅಂದರೆ 3 ಲಕ್ಷನೂ ಸಾಲ ಕೊಡಲಿಲ್ಲ ಸರ್ ಫುಲ್ಲು.
ಹಾಂ
ಇನ್ನೂ 1 ಲಕ್ಷ ರೂಪಾಯಿ ಸಾಲ ಐತೆ ಅನ್ಬೇಕಾದ್ರೇ ಲೋನ್ ಕೊಟ್ಟರು ಸರ್.
ಹಾಂ
3 ಲಕ್ಷ ಲೋನ್ ಮಾಡಿಕೊಟ್ರು, 1 ಲಕ್ಷ ಸಾಲ ಇದು ಐತೆ ಅನ್ಬೇಕಾದ್ರೆ ಅಂದರೆ ನಾನು ಸಾಲ ಕಟ್ಟಿದ್ದೀನಿ, 2 ಲಕ್ಷ ಸಾಲದಲ್ಲಿ 1.80 ಚಿಲ್ಲರೆ ಕಟ್ಟಿದ್ದೆ ನಾನು ಲೋನು, ಅದು ಇನ್ನೂ 1 ಲಕ್ಷ ಸಾಲ ತೋರಿಸ್ತು.
ಹ್ಞೂ ಹಾಂ. ಓಕೆ.
ನನಗೆ ದುಡ್ಡಿನ ಅವಶ್ಯಕತೆ ಇತ್ತಲ್ಲ ಸರ್, ಅದಕ್ಕೋಸ್ಕರ ನಾನು ಲೆಕ್ಕ ಕೇಳಿದ್ದಕ್ಕೆ ಏನಂತಂದರು ಇವರು ನಾಗರತ್ನ ಮೇಡಮು ಆಫೀಸಿಗೆ ಹೋಗಿ ಕೇಳಿ ಅಂದರು.
ಹ್ಞೂ
ನಾವು ಇಲ್ಲಿ ದುಡ್ಡು ಕೊಡ್ತೀವಲ್ಲ ಅವ್ರ ಹತ್ರ ಹೋಗಿ ಕೇಳಿದ್ದಕ್ಕೆ ನೀವು ಹೋಗಿ ಹೆಡ್ ಆಫೀಸಲ್ಲಿ ಕೇಳಿ ಅಂದರು.
ಹ್ಞೂ
ಹೆಡ್ ಆಫೀಸಲ್ಲಿ ಹೋಗಿ ಕೇಳಿದ್ದಕ್ಕೆ ನಿಮ್ಮ ಸೇವಾ ಪ್ರತಿನಿಧಿ ಯಾರಿದ್ದಾರೆ, ನಿಮ್ಮ ಗ್ರೂಪಿಗೆ ಯಾರು ಬರ್ತಾರೆ ಲೋನ್ ಬರೀತಾರೆ, ಅವ್ರನ್ನ ಹೋಗಿ ನೀವು ಕೇಳಿ ಅಂತಂದರು.
ಹಾಂ.
ಮತ್ತೆ ಇದೇ ಇವರಿಗೆ ಸೇವಾ ಪ್ರತಿನಿಧಿಗೆ ಕೇಳಕ್ಕೆ ಹೇಳಿದ್ರು. ಅಲ್ಲ ಮೇಡಮ್, ಎಲ್ಲೋದ್ರು ನಿಮ್ಮನ್ನೇ ಕೇಳಕ್ಕೆ ಹೇಳ್ತಾರಲ್ಲ, ನೀವು ಕರೆಕ್ಟಾಗಿ ನಮಗೆ ಆನ್ಸರೇ ಮಾಡಲ್ವಲ್ಲ.
ಹ್ಞೂ
ಈಗ ನೋಡಿ ಸರ್, ನೀವೇ ಕೇಳಿಸ್ಕೊಂಡ್ರಲ್ಲ, ನಾವು ಕ್ವಶನ್ ಕೇಳಿದ್ದಕ್ಕೆ ಏನು ಆನ್ಸರ್ ಮಾಡಿದ್ರು ಅವರು.
ಹ್ಞೂ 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 ಹೌದು.
ಇನ್ನು ಮಂಗಳವಾರ ಇರೋದು, ಮಂಗಳವಾರ ಇರೋದು ಗ್ರೂಪು, ಮಂಗಳವಾರ ಕಟ್ಟಿ ನೀವು ಅಂತ, ಮಂಗಳವಾರ ಬನ್ನಿ ನೀವು, ಮಂಗಳವಾರ ಮಾತಾಡೋಣ ಅಂದರು. ನಾನು ರೋಡಲ್ಲಿ ನಡ್ಕೊ ಹೋಗ್ಬೇಕಾದ್ರೆ ನನ್ನ ರೋಡಲ್ಲಿ ಅಡ್ಡ ಹಾಕಿ ಕೇಳ್ಬೇಕಾದ್ರೆ ಅವ್ರಿಗೆ ಮಂಗಳವಾರ ಬರಲಿಲ್ವಾ?
ಹ್ಞೂ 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 ಹ್ಞೂ
ಅವತ್ತಿನ ದಿವಸ ನಾವು ಗ್ರೂಪಲ್ಲೇ ಕೇಳಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವಾ?
ಹ್ಞೂ ಹ್ಞೂ
ಇವತ್ತು ಅವ್ರ ಪ್ರಾಬ್ಲಮ್ಮು ಅವ್ರು ಸಿಗಾಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಇವತ್ತು ಮಂಗಳವಾರ ಬರಬೇಕು, ಮಂಗಳವಾರದವರೆಗೂ ನಾವು ಕಾಯಬೇಕಾ?
ಹ್ಞೂ ಹ್ಞೂ ಆಯಿತು.
ಅದನ್ನೇ ಈಗ ಅವರು
ಈಗ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳಿದಲ್ಲ, ಅದೆಲ್ಲ ರೆಕಾರ್ಡ್ ಇದೆಯಾ?
ಇಲ್ಲ ಇಲ್ಲ ಸರ್, ಅದೆಲ್ಲ ರೆಕಾರ್ಡ್ ಮಾಡಿರಲಿಲ್ಲ.
ಇನ್ಮೇಲೆ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳಿಮ್ಮ.
ಅಂದರೆ ಇದು ನಾವೀಗ news ಏನು ಬರ್ತಾ ಇದೆಯಾ news ಚಾನಲಲ್ಲಿ ಎಲ್ಲ ಆಗ ಇಷ್ಟು ಹಬ್ಬಿರಲಿಲ್ಲ ಸರ್, ಇಷ್ಟೆಲ್ಲ ಇದಾಗಿರಲಿಲ್ಲ ಇನ್ನು.
ಹ್ಞೂ ಹ್ಞೂ
ಅವೆಲ್ಲ ಗೊತ್ತಿರಲಿಲ್ಲ.
ಓಕೆ, ಇನ್ಮೇಲೆ ಮಾಡ್ಕೊಳ್ಳಿ. ನಮ್ಮ ಸುದ್ದಿಗಳು ನೋಡ್ತಾ ಇದ್ದೀರಾ ನೀವು?
ಹಾಂ ಸರ್, ಹಾಂ ಸರ್, ನೋಡ್ತಾ ಇದ್ದೀವಿ ಸರ್, ಬರ್ತಾ ಇದೆ ನಿಮ್ದು ಇದೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಯಾವಾಗಲೂ ಮೆಸೇಜ್ ಎಲ್ಲ ವಾಟ್ಸಪ್ಪಲ್ಲಿ ಬರ್ತಾನೆ ಇರುತ್ತೆ ಸರ್, ನೋಡ್ತಾನೆ ಇರ್ತೀವಿ.
ಹಾಂ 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 ಸರಿ ಆಯಿತು. ನೀವು ನಿಮ್ಮ ಲೆಕ್ಕ ಕೊಡೋವರೆಗೂ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋವರೆಗೂ ಯಾರು ಏನು ಕಟ್ಬೇಡಿ. ಆದರೆ ಮೊಬೈಲ್ ಆನ್ ಮಾಡ್ಕೊಳ್ದೆ, ವೀಡಿಯೋ ಮಾಡ್ಕೊಳ್ದೆ ಯಾವ ಕಾರಣಕ್ಕೂ ನೀವು ಮಾತಾಡಬೇಡಿ.
ಹಾಂ ಹೌದು ಸರ್.
ಎಷ್ಟಾದರೂ ಆಗಲಿ ಅವ್ರು ಕಾಯ್ಕೊಂಡು ಕೂತಿರ್ಲಿ, ನನಗೆ ರೆಕಾರ್ಡ್ ಬೇಕು ಅಂತಲೇ ಹೇಳಿ. ನೀವು ರೆಕಾರ್ಡ್ ಕೊಡ್ತಿಲ್ಲ, ಅಟ್ಲೀಸ್ಟ್ ನನಗೆ ವೀಡಿಯೋ ರೆಕಾರ್ಡಾದ್ರು ಆಗಲಿ ಅಂತ ನಾನು ಮಾಡ್ಕೋತಾ ಇದ್ದೀನಿ, ನೀವು ಮಾಡ್ಕೊ ಅಂತ ಹೇಳಿ, ಅವರು ಮಾಡ್ಕೊಳ್ಳಿ.
ಹಾಂ ಸರ್, ನಿನ್ನೆನೂ ನಾನು ಕೇಳಿದೆ ಸರ್ ಅವರಿಗೆ, ನಿನ್ನೆ ಬಂದಿದ್ದರು ಮನೆ ಹತ್ರನೇ, ಅವ್ರಿಗೆ ನಾನು ಕೇಳಿದೆ ನಿನ್ನೆನೂ, ಅಲ್ಲ ಸರ್, ಅಲ್ಲ ಮೇಡಮ್ ನೀವು ಸರು ಬಂದಿದ್ದರು, ಅಲ್ಲ ಸರ್ ನಿಮ್ಮ ನಿಮ್ಮ ದುಡ್ಡಿಗೆ ಮಾತ್ರ ನೀವು ಇಷ್ಟೊಂದೆಲ್ಲ ಭದ್ರತೆ ಮಾಡ್ಕೊಂಡಿದ್ದೀರಲ್ಲ, LIC ದುಡ್ಡಿಂದಾಗಲಿ, ಒಂದು ಸಾಲ ಕೊಟ್ಟಿರೋ ದುಡ್ಡಿಂದಾಗಲಿ, ಒಂದು ಇನ್ಶೂರೆನ್ಸ್ ದುಡ್ಡಿಂದಾಗಲಿ, ಪ್ರತಿ ಒಂದಕ್ಕೂ ನೀವು ಇಷ್ಟೊಂದು ಭದ್ರತೆ ಮಾಡ್ಕೊಂಡಿದ್ದೀರಲ್ಲ, ನಾವು 10-11 ವರ್ಷದಿಂದ 10,000 ಚಿಲ್ಲರೆ, 10,500 ರೂಪಾಯಿ ಉಳಿತಾಯ ಕಟ್ಟಿದ್ದೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ನಮ್ಮ ದುಡ್ಡಿಗೆ, ನಮ್ಮ ಉಳಿತಾಯ ದುಡ್ಡಿಗೆ ಜಸ್ಟ್ ಅಟ್ಲೀಸ್ಟ್ ಒಂದು ಪಾಸ್ಬುಕ್ ಆದರೂ ಕೊಟ್ಟಿಲ್ವಲ್ಲ ಮೇಡಮ್. ನೀವು ವಾರ ವಾರನೂ ನಾವು ಕಟ್ಟಿರೋ ಉಳಿತಾಯ, ಈಗ ನಾವು ಮಾಮೂಲಿ ಮಹಿಳಾ ಸಮಾಜದ್ದು ಉಳಿತಾಯ ಸಾಲ ಅಂತ ಮಾಡ್ಕೊತೀವಲ್ಲ ಸರ್, ಹಾಂ, ಆ ಉಳಿತಾಯಕ್ಕೆ ನಾವು ಪಾಸ್ಬುಕ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಈಗ 50 ರೂಪಾಯಿ ಉಳಿತಾಯ ಕಟ್ಟಿದ್ರೆ ಈ ವಾರ 50 ರೂಪಾಯಿ ದುಡ್ಡು ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಪ್ರತಿನಿಧಿಗಳು ಏನು ಮಾಡ್ತೀವಿ, ಸೈನ್ ಮಾಡಿ ಕಳಿಸ್ತೀವಿ.
ಹ್ಞೂ ಹಾಂ ಹಾಂ ಸರಿಮ್ಮ ಸರಿಮ್ಮ.
ನಾವು ಏನೂ ಇಲ್ದಿರೋದು ನಾವುಗಳೇ ಮಾಡ್ಕೊಳ್ಳೋದು. ಇವ್ರು ಇಷ್ಟೊಂದು ಧರ್ಮಸ್ಥಳ ಸಂಘದಿಂದ ಇಷ್ಟೊಂದೆಲ್ಲ ಇದು ಮಾಡಿದಾರಲ್ಲ, 20 ರೂಪಾಯಿ ಉಳಿತಾಯಕ್ಕೆ ಇವರು ಈ ವಾರ 20 ರೂಪಾಯಿ ಕಟ್ಟಿದ್ದಾರೆ, ನಮ್ಮದು ಉಳಿತಾಯ ಇವ್ರಿಗೆ ಗೊತ್ತಿರಲಿ ಅಂತ ಒಂದು ಪಾಸ್ಬುಕ್ ಮಾಡ್ಬೋದಿತ್ತಲ್ವಾ?
ಹಾಂ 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 ಹ್ಞೂ ಹೌದು ಹೌದು. ಹಾಂ
ನಾನು ಕೇಳಿದೆ ಸರ್, ಇದು ಪಾಸ್ಬುಕ್ಕು ಸಮೇತ ನಮ್ಗೆ ಅಟ್ಲೀಸ್ಟ್
ಹ್ಞೂ ಪಾಸ್ಬುಕ್ಕು ಹೆಂಗಮ್ಮ ಕೊಡ್ತಾರೆ ಅವರು? ಗ್ರೂಪಲ್ಲಿ ಇದೆಯಂತಲ್ಲ, ಗ್ರೂಪ್ದು ಹೆಂಗೆ ಪಾಸ್ಬುಕ್ ಇಂಡಿವಿಜುವಲಾಗಿ ಕೊಡೋಕೆ ಬರಲ್ಲ ಅಂತಾರಲ್ಲ?
ಸರ್ ಈಗ ನಾನು ಕೇಳ್ತಿರೋದು ಹೇಗೆ ಅಂದರೆ ಸರ್, ಈಗ ನಾವೂ ಒಂದು ಸಂಘ, ಉಳಿತಾಯ ಸಂಘ 50-50 ರೂಪಾಯಿ ಕಟ್ಕೊಳ್ಳೋಣ 10 ಜನ ಹೆಂಗಸರು ಸೇರಿ ಅಂತ ಮಾಡ್ಕೊತೀವಲ್ವಾ?
ಹ್ಞೂ ಹಾಂ
ಅಲ್ಲಿ ಅಕೌಂಟ್ ಓಪನ್ ಮಾಡೋದು ಒಂದೇ, ಒಂದು 2 ಪ್ರತಿನಿಧಿ ಹಾಕ್ತೀವಿ, 2 ಪ್ರತಿನಿಧಿಯಲ್ಲಿ 10 ಜನದ್ದು ಇದ್ರದ್ದು ಅಂತ ಅಕೌಂಟ್ ಓಪನ್ ಮಾಡ್ಕೊತೀವಿ ಸಂಘದ್ದು ಅಂತ ಅಲ್ವಾ?
ಹಾಂ ಹ್ಞೂ ಹಾಂ ಹಾಂ
ಆಮೇಲೆ 10 ಜನಕ್ಕೆ ಈಗ ನನ್ನ ಉಳಿತಾಯ ನಾನು ಎಷ್ಟು ಕಟ್ಟಿದ್ದೀನಿ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾನೇನು ಮಾಡ್ತೀನಿ, ನನ್ನ ಒಬ್ಬೊಬ್ಬರ ಹೆಸ್ರಿಗೂ ಇದು ಅನಿತಾ, ಇದು ಆಶಾ, ಇದು ಇವ್ರದ್ದು ಅಂತ ಹೇಳ್ಬಿಟ್ಟು ಪಾಸ್ಬುಕ್ ನಾವು ತಗೊತೀವಿ 10 ಜನನೂ.
ಓಕೆ. ಹಾಂ
ಅದ್ರಲ್ಲಿ ನಾನು ಈ ವಾರ 50 ರೂಪಾಯಿ ಕಟ್ಟಿದ್ದೀನಿ, ಈ ವಾರ 50 ರೂಪಾಯಿ, ಮುಂದಿನ ವಾರ 50, 50 50 100 ಅಂತ ಹೇಳೋದು, ಸೈನ್ ಮಾಡೋದು ನಾವು ಕೊಡ್ತೀವಿ.
ಹಾಂ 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 ಹಾಂ
ಇವರು ಇಷ್ಟು ದೊಡ್ಡ ಸಂಘ ಮಾಡಿದ್ದಾರೆ, ಇಷ್ಟು ಎಲ್ಲ ಕಡೆ ಹೋಗಿದ್ದಾರಲ್ಲ, ಬಟ್ ನಿಮ್ದು 20 ರೂಪಾಯಿ ಉಳಿತಾಯಗೆ ಏನು 10 ರೂಪಾಯಿ ಅದು ಪಾಸ್ಬುಕ್ಕು ಬುಕ್ ಸ್ಟೋರಲ್ಲಿ.
ಹಾಂ. ಓಕೆ.
ಜಾಸ್ತಿ ಏನಿಲ್ಲ, 10 ರೂಪಾಯಿ ಪಾಸ್ಬುಕ್. ಆ ಪಾಸ್ಬುಕ್ ತಗೋಬೋದು, ಅಟ್ಲೀಸ್ಟ್ ಆ ಪಾಸ್ಬುಕ್ ಆದರೂ ನಮಗೆ ಎಂಟ್ರಿ ಮಾಡಿಕೊಡ್ಬೋದಿತ್ತಲ್ವ ಸರ್ ನಮ್ಮ ದುಡ್ಡಿಗೆ.
ಓಕೆ. ಎಂಟ್ರಿ ಮಾಡಿಕೊಟ್ರು ಅವ್ರ ಪಾಸ್ಬುಕ್ಕಲ್ಲೂ ಕೂಡ ಅಲ್ಲ, ಅವ್ರ ಲೆಕ್ಕದಲ್ಲೂ ಕೂಡ ಅಷ್ಟೇ ಇರುತ್ತಂತ ಹೆಂಗೆ ಗ್ಯಾರಂಟಿ ಅಮ್ಮ?
ಅವರು ಇಬ್ಬರು. ಹಾಂ, ಅದೇ ಸರ್, ಅದಕ್ಕೇನೆ ಹೇಳ್ತಾ ಇರೋದು. ಈಗ ನಮಗೆ ಪಾಸ್ಬುಕ್ ಎಂಟ್ರಿ ಮಾಡಿಕೊಟ್ರೆ ಇಲ್ಲಿ ನಮಗೆ ಲೆಕ್ಕ ಗೊತ್ತಾಗುತ್ತಲ್ಲ.
ಹ್ಞೂ
ಏನೂ ಇಲ್ದಲೆ ಇದ್ಬಿಟ್ರೆ ಅವ್ರಿಗೆ ಬಂದಂಗೆ ಇಷ್ಟ ಬಂದಂಗೆ ಆಟ ಆಡ್ಬೋದಲ್ಲ, ಇಷ್ಟ ಬಂದಂಗೆ ತಿನ್ಬೋದಲ್ಲ ದುಡ್ಡು.
ಹ್ಞೂ ಹ್ಞೂ
ಹ್ಞೂ, ಅದಕ್ಕೋಸ್ಕರ ಅವ್ರು ಪಾಸ್ಬುಕ್ ಕೊಡಲಿಲ್ಲ, ಅದಕ್ಕೆ ಕೊಟ್ಟಿಲ್ಲ. ಅದಕ್ಕೆ ನಾನು ಅದನ್ನು ಕೇಳಿದೆ, ನೀವು ಪಾಸ್ಬುಕ್ ಕೊಡ್ಬೋದಿತ್ತಲ್ಲ, ನೀವೇನಕ್ಕೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ
ಅಂಥ ಕರೋನಾ ಟೈಮ್ ಬಂದಾಗಲೂ ಸರ್ ಹೆಂಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟು ದುಡ್ಡು ಕಟ್ಸಿದ್ದಾರೆ ಅಂದರೆ, ಕರೋನಾ ಟೈಮಲ್ಲಿ ನಮಗೆ ಮಕ್ಕಳು ಸಣ್ಣ ಸಣ್ಣವು 3 ಮಕ್ಳನ್ನ ಇಟ್ಕೊಂಡು ಮನೇಲಿ ಕುತ್ಕೊಂಡು ತಿನ್ನೋಕ್ಕೆ ಕಷ್ಟ ಸರ್ ನಮಗೆ.
ಹ್ಞೂ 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 ಹಾಂ ಹಾಂ
ಯಾರಾದರೂ ಕೊಡ್ತಾರಾ, ಹೆಲ್ಪ್ ಮಾಡ್ತಾರಾ? ನಾವು ನೋಡ್ತಾ ಇದ್ವಿ ಟಿವಿಲೆಲ್ಲ, ಇಲ್ಲಿ ಇಂಥ ಕಡೆ ಹೋಗಿ ಇಷ್ಟು ಜನಕ್ಕೆ ಹೆಲ್ಪ್ ಮಾಡಿಕೊಟ್ರು, ಊಟ ಕೊಟ್ಟರು ಅಂತೆಲ್ಲ.
ಹ್ಞೂ ಹಾಂ ಹಾಂ ಹಾಂ
ನಿಜವಾಗ್ಲೂ ಸರ್ ನಾವು ಯೋಚನೆ ಮಾಡಿದ್ದೀವಿ, ಅಂಥ ಟೈಮಲ್ಲಿ ನಮಗೆ ಯಾರಾದ್ರು ಬಂದು ಕೊಡ್ತಾರಾ ಅಂತ.
ಹ್ಞೂ ಹಾಂ.
ಹ್ಞೂ, ಆ ಥರ ಅಂಥ ಟೈಮಲ್ಲೂ ಸಮೇತ ದುಡ್ಡು ಕಟ್ಸಿದ್ದಾರೆ ಸರ್ ನಮ್ಮ ಕೈಲಿ.
ಓಕೆ ಅಮ್ಮ, ಈಗ ಒಂದೊಂದು ರೂಪಾಯಿನೂ ಕೂಡ ನೀವು ಕಷ್ಟಪಟ್ಟು ಕಟ್ಟಿರ್ತೀರಿ.
ಹ್ಞೂ, ಹೌದು ಸರ್.
ಏನೇ ಮಾಡಬೇಕು ನಿಮ್ಮೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ. ಲೆಕ್ಕ ಇಲ್ಲದೆ ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗ್ಬೇಡಿ. ಅವ್ರು ಸಾಲ ತೊಗೊಂಡಿದ್ರೆ ಕೊಡಿ, ಇಲ್ಲ ಅಂತಿಲ್ಲ, ಲೆಕ್ಕ ಇಲ್ಲದೆ ಕೊಡೋಕೆ ಹೋಗ್ಬೇಡಿ ಅಮ್ಮ, ಅಷ್ಟೇ.
ಇಲ್ಲ ಸರ್. ಹ್ಞೂ ಹ್ಞೂ ಇಲ್ಲ ಸರ್, ನಾನು ಅದನ್ನೇ ಕೇಳಿದೆ.
ಅದೇನೇ ಆಯಿತು ನಿಮ್ಮಿಂದ ರೆಕಾರ್ಡ್ ಮಾಡ್ಕೊಳ್ಳಿ, ನನಗೆ ಕಳಿಸಿಮ್ಮ, ಇಷ್ಟೇ ಅಷ್ಟೇ.
ಹಾಂ ಸರಿ ಸರ್, ನಾನು ಅದನ್ನೇ ಕೇಳಿದೆ ಸರ್.
ಹಾಂ, ಯಾರಾದರೂ ಧರ್ಮಸ್ಥಳ ಸಂಘದವರು ನನಗೆ ಫೋನ್ ಮಾಡ್ತಾರೆ, ನಮ್ಮ ಸಂಘದಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ನ್ಯಾಯ ಸಿಕ್ಬಿಟ್ಟಿದೆ ಅಂತ.
ಹ್ಞೂ ಹ್ಞೂ
ಅವ್ರು ಸಾಧ್ಯ ಆದರೆ ಅವ್ರು ಕಾಲ್ ಮಾಡಿದ್ರೆ ನಾನು ನಿಮ್ಮ ನಂಬರ್ ಕೊಡ್ತೀನಿ, ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳಿ ಅದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡು ನನಗೆ ಕಳಿಸಿ. ಯಾಕೆ ಜನಗಳಿಗೆ ಅದು ಕೂಡ ಗೊತ್ತಾಗಲಿ, ನಿಮ್ಮ ಪ್ರಾಬ್ಲಮ್ ಇದ್ದಾಗ ಅವರು ಕೂಡ ಬಂದಿದ್ದಾರೆ ಇಲ್ವ ಅಂತ ಗೊತ್ತಾಗಲಿ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ನಿಮ್ಮದು ಯಾವುದು ಸಂಘ, ಯಾವ ಊರು, ಯಾರು ನಿಮ್ಗೆ ಆ ಥರ ಮೋಸ ಮಾಡ್ತಿರೋದು, ಯಾರು ಪ್ರತಿನಿಧಿ, ಯಾಕೆ ಅವ್ರಿಗೆ ಲೆಕ್ಕ ಕೊಡ್ತಿಲ್ಲ, ಯಾಕೆ ಇದನ್ನು ಕೊಡ್ತಿಲ್ಲ ಅಂತ ಅವ್ರು ಅವ್ರನ್ನ ಕೇಳ್ಬಿಟ್ಟು ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಸಿದ್ರೆ ಅವ್ರು ನಿಜವಾದ ಇವರು ಸಂಘದವರು.
ಹ್ಞೂ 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 ಹೌದು ಹೌದು.
ನನಗೆ ಗೊತ್ತಿಲ್ಲ ಅವ್ರದ್ದು ಏನಾದ್ರು ಮಾಡ್ಕೊಳ್ಳಿ ಅಂತಂದರೆ ಅದು ಆಗಲ್ಲ. ನಿಮ್ಮ ಸಮಸ್ಯೆನ ನೀವು ಹೇಳ್ಕೊತೀರಾ, ಅವ್ರಿಗೆ ಒಳ್ಳೇದಾಗಿದೆ ಅವ್ರು ಹೇಳ್ಕೊತಾರೆ.
ಹಾಂ ಹ್ಞೂ ಹೌದು
ಇವತ್ತು ನನಗೆ ಈ ಒಳ್ಳೇದಾಗಿದ್ದು ಸುದ್ದಿ ಮಾಡ್ತೀನಿ, ಕೆಟ್ಟದಾಗಿದ್ದು ಸುದ್ದಿ ಮಾಡ್ತೀನಿ.
ಹೌದು ಸರ್, ಹೌದು.
ಅದ್ಯಾಕ್ರಿ ಹೌದು ಹೇಳಿದ್ದೆಲ್ಲ ಇದು ಮಾಡ್ತೀರಾ ಅಂತ ಇವರೆಲ್ಲ ನಂಗೆ ಬಾಯಿ ಬಂದಂಗೆ ಬೈದವರು ಇದ್ದಾರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ ಗೊತ್ತು ಸರ್, ನೋಡಿದ್ದೀವಿ. ಹೌದು ಸರ್.
ಹಾಂ, ಅದಕ್ಕೆ ನಿಮ್ಗೆ ಏನಾದರೂ ಹ್ಞೂ ಅಂದರೆ ನಿಮ್ಮ ನಂಬರ್ನ ಯಾರಾದ್ರು ಮಾತಾಡ್ತಾರಲ್ಲ ಧರ್ಮಸ್ಥಳ ಸಂಘದವರು, ನಾವು ಕೊಡ್ತೀನಿ, ಮಾತಾಡ್ಬಿಟ್ಟು ಲೆಕ್ಕ ಕೇಳಿ.
ಕೊಡಿ ಸರ್, ಕೊಡಿ ಸರ್, ಮಾತಾಡ್ತೀವಿ. ನಮ್ಮ ಸರಿ, ಈಗ ಸಂಘದವ್ರ ಕೈಲಂತೂ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೋಗಲಿಲ್ಲ ಮೋಸ್ಟ್ಲಿ, ಪಾಪ ಅವರಾದರೂ ನನ್ನ ಪ್ರಾಬ್ಲಮ್ ಸಾಲ್ವ್.
ಬೇರೆ ಸಂಘದವರಾರು ಮಾತಾಡಿ ಆ ಸಂಘದಲ್ಲಿ ಏನಾಗ್ತಿದೆ ಅಂತ ಅವರಾರು ತಿಳ್ಕೊಳ್ಳಿ. ಅವರು ಅದಕ್ಕೆ ಜಾರ್ಕೊಂಡ್ರು, ಉತ್ತರ ಕೊಡಲಿಲ್ಲ ಅಥವಾ ನನ್ಗೊತ್ಕೂ ಸಂಬಂಧ ಇಲ್ಲ ಅಂತಂದ್ಮೇಲೆ ಇದು ಫ್ರಾಡ್ ಅಂತ ಅನ್ಕೊಂಡು ನಂಬ್ಕೊಳ್ಳೋಣ ಅಷ್ಟೇ.
ಹೌದು ಹೌದು. ಹಾಂ ಹೌದು ಸರ್.
ನೀವು ಲೆಕ್ಕ ಕೊಡೋವರೆಗೂ ಅವ್ರು ನೀವು ಯಾವುದೇ ಕಾರಣಕ್ಕೂ ದುಡ್ಡು ಕಟ್ಟಬೇಡಿ.
ಇಲ್ಲ ಇಲ್ಲ ಸರ್.
ಮನೆ ಹತ್ರ ಬಂದರೆ ಒಂದು ವಿಡಿಯೋ ಮಾಡಿ ಇಟ್ಕೊಳ್ಳಿ ಸಾಕು.
ಹಾಂ ಸರ್, ಆಯಿತು ಸರ್, ಆಯಿತು.
ಅಷ್ಟೇ, ಧೈರ್ಯವಾಗಿರಿ, ಏನೂ ಸಮಸ್ಯೆ ಇಲ್ಲ. ನೀವು ಎಷ್ಟು ದುಡ್ಡು ಕಟ್ಟಿದ್ರೆ ಅದು ಹಂಗೆ ಇರಲಿ, ಲೆಕ್ಕ ಕೊಟ್ಟರೆ ಕಟ್ಟಿ, ಇಲ್ಲ ಅಂದರೆ ಕಟ್ಟಬೇಡಿ.
ಇಲ್ಲ ಸರ್, ಈಗ ಹಾಂ ಹಾಂ ಸರಿ ಸರ್. ಈಗ ನಿಮ್ಮ ನ್ಯೂಸೆಲ್ಲ ನೋಡಿದ ಮೇಲೇ ನನಗೆ ಒಂದು ಧೈರ್ಯ ಬಂದು ನಾನೇ ಸರ್ ನಿಲ್ಲಿಸಿದ್ದು.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನಾನೇ ಫಸ್ಟ್ ಕಟ್ಟಲ್ಲ ಅಂತ ಹೇಳಿದ್ದು ಇಲ್ಲಿಗೆ ಮೂರನೇ ವಾರದಲ್ಲಿ.
ಹ್ಞೂ
ಅನಿತಾ ಸರ್ ನನ್ನ ಹೆಸರು. ನಾನು ಕಟ್ಟಲ್ಲ ಅಂತ ಹೇಳಿದೆ ಸರ್ ನಾನು.
ಯಾವ ಸಂಘದ ಹೆಸರು ಏನದು?
ಜ್ಞಾನವಿ ಸಂಘ ಸರ್.
ಆಯ್ತಮ್ಮ, ನಿಮ್ಮ ನಂಬರ್ ಹಾಕ್ತೀನಿ, ನಿಮ್ಮ ನಂಬರ್ ಹೇಳ್ಬಿಡಿ ಅಮ್ಮ ಹಂಗೇನೆ ಒಂಚೂರು.
866
866
090
090
5849.
ಓಕೆ, ನಿಮ್ಮ ಸಮಸ್ಯೆನ ಯಾರ್ಯಾರು ಕರ್ನಾಟಕದಲ್ಲಿ ನೋಡ್ತಿದ್ದಾರೆ, ಧರ್ಮಸ್ಥಳ ಸಂಘ ಸೂಪರು, ಒಳ್ಳೇದು, ಏನು ಒಂದು ಚೂರು ಮೋಸ ಇಲ್ಲ ಅಂತಿದ್ದಾರೆ, ಅವ್ರು ಯಾರಾದರೂ ನಿಮಗೆ ಫೋನ್ ಮಾಡಲಿ. ನೀವೇನು ಪ್ರಶ್ನೆ ಕೇಳಬೇಕು, ಏನು ಉತ್ತರ ಕೇಳಬೇಕು, ನಿಮಗೆ ನ್ಯಾಯ ಸಿಗೋವರೆಗೂ ಕೂಡ ಪ್ರಶ್ನೆಗಳನ್ನ ಕೇಳಿ. ಸಿಕ್ಕರೆ ಅದು ಒಳ್ಳೇದು ಅಂತ ನೀವೇ ಮಾತಾಡಬೇಕು, ಸಿಗ್ಲಿಲ್ಲ ಅಂತಂದ್ರೆ ಕೆಟ್ಟದು ಅಂತ ನೀವೇ ಹೇಳಿ ಅಷ್ಟೇ.
ಹಾಂ ಸರ್, ಇಲ್ಲ ಈಗಲೂ ಅಷ್ಟೇ ಸರ್, ಅಲ್ಲೊಂದು 4 ಜನ ಕುತ್ಕೊಂಡು ಅದಕ್ಕೆ ಹೋಗಿದ್ದು ನಾವು. ಅಲ್ಲೊಂದು 4 ಜನ ಕುತ್ಕೊಂಡು ಹೌದು ಮಾತಾಡೋರು ಮಾತಾಡ್ಕೊಂತಾರೆ ಬಿಡಿ ಮೇಡಮ್, ಮಾಡೋರು ಮಾಡ್ಕೊಂತಾರೆ, ನಮಗೆಲ್ಲ ಅನುಕೂಲನೇ ಆಗಿರೋದು, ಒಳ್ಳೇದೇ ಆಗಿರೋದು ಅಂತ ಕೇಳಿದ್ರು, ಹೇಳ್ತಾ ಇದ್ರು, ಮಾತಾಡ್ತಾ ಇದ್ರು. ಈಗ
ಆಗಲಿ
ಈಗ ಅವ್ರ ಹತ್ರ ಹೋಗ್ಬಿಟ್ಟು ನಾನು ಅವ್ರ ಮುಂದೆ ನಾನು ಮಾತಾಡಿದೆ, ನೀವೇ ಕೇಳಿಸ್ಕೊಂಡ್ರಲ್ಲ.
ಹೌದು ಹೌದು ಹೌದು, ಕೇಳಿ ಅವ್ರಿಗೆ. ನಿಮ್ಗೆ ಯಾರಾದ್ರೂ ಕೇಳಕ್ ಬಂದ್ರೆ ನನಗೆ ಈ ತರ
ಸಂಘದ ಬಗ್ಗೆ ಕೇಳ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ, ನೀವು ಸಂಘದ ಬಗ್ಗೆ ಕೇಳ್ತಾ ಇದೀಯಾ, ನಾನು ಸಂಘದ ದಿವಸ ಬಂದು ಮಾತಾಡ್ತೀನಿ ಅಂತ ಹೇಳ್ಬೋದು ನೀವು. ಈಗ ಮಂಗಳವಾರ ಬಂದು ಮಾತಾಡ್ತೀನಿ ಅಂದ್ರೆ ನಾನೇನು ಸಂಘದ ಬಗ್ಗೆ ಕೇಳ್ತಿಲ್ವಲ್ಲ, ಗ್ರೂಪಿಂದ ಯಾಕೆ ತೆಗ್ದಾಕಿದ್ದೀರಾ, ನಾನು ಸಂಘದಲ್ಲಿ ಇಲ್ವಾ ಅಂತ ಕೇಳಿದೆ. ನೀವು ಸಂಘದಲ್ಲಿ ಇಲ್ಲ ಅಂದ್ಲು ಫಸ್ಟಿಗೆ. ಸಂಘದಲ್ಲಿ ಇಲ್ಲ ಅಂದ್ಮೇಲೆ ಹಂಗಾರೆ ನಂದು ಉಳಿತಾಯ ಎಲ್ಲ ಕೊಟ್ಟು ನನ್ನ ಸಾಲ ಎಲ್ಲ ಕ್ಲಿಯರ್ ಮಾಡಿ ನನ್ನನ್ನು ತೆಗ್ದಾಕ್ಬಿಟ್ಟಿದ್ದೀರಾ ಅಂತಂದೆ. ಇಲ್ಲ, ಮಂಗಳವಾರದ ದಿವಸ ಮಾತಾಡಿ ನೀವು ಅಂತ ಅಂದ್ಲು.
ಅಷ್ಟೇ ಅಲ್ವಾ? ಇದು karnataka ಜನತೆ ನೋಡ್ಲಿ, ಯಾರ್ಯಾರು ಇದಕ್ಕೆ ಮೋಸ ಹೋಗಿದ್ದಾರೆ ಅವ್ರು ಎಚ್ಚೆತ್ಕೊಳ್ಳಿ. ಯಾರ್ಯಾರು ಮೋಸ ಹೋಗಿಲ್ಲ ಅಂತ ಹೇಳ್ತಾರಲ್ಲ, ಧರ್ಮಸ್ಥಳ ಸಂಘ ತುಂಬಾ ಒಳ್ಳೇದು ಅಂತ ಹೇಳ್ತಾರಲ್ಲ, ಅವ್ರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ ಸಮಸ್ಯೆ ಏನಂತ ಆಲಿಸಿ, ನೆಕ್ಸ್ಟ್ ಆ ಪ್ರಾಬ್ಲಮ್ ಆದ್ರೆ ಅವ್ರು ಫೋನ್ ಮಾಡಿ, ಏ ಯಾರಪ್ಪ ಅದು ಹುಡುಕೋ, ಯಾರು ಕಲೆಕ್ಷನ್ ಪಾಯಿಂಟ್ ಏನಿದೆ, ಈ ಎಮ್ಮೊಂದು ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ಹೇಳ್ಬೇಕು, ನಿಮ್ಗೆ ಲೆಕ್ಕ ಕೊಡು ಅಂತ ಹೇಳ್ಬೇಕು. ಹೇಳಿಲ್ಲ ಅಂತಂದ್ರೆ ನಾವು ಅದೇ ಅನ್ಕೊಳ್ಳೋಣ, ಕೆಲವ್ರಿಗೆ ಒಳ್ಳೇದಾಗತ್ತೆ, ಅನೇಕ ಜನರಿಗೆ ಫ್ರಾಡ್ ಆಗಿದೆ ಅಂತ ಅನ್ಕೊಳ್ಳೋಣ, ಸರಿನಾ?
ಸರ್, ಈಗ ಅವರಿಗೂ ಅದನ್ನೇ
ನಿಮ್ಮ ನಂಬರ್ ಹಂಗೆ ಇರುತ್ತೆ ಅಮ್ಮ, ಯಾರಾದ್ರೂ ನಿಮ್ಗೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ಕೊಂಡು ಮಾತಾಡಿ. ಆಮೇಲೆ ಅದನ್ನು ಕೂಡ ರೆಕಾರ್ಡ್ ಮಾಡಿ ಕಳಿಸಿ, ನಾನು ಕೂಡ karnataka ಜನತೆಗೆ ಪ್ರಸಾರ ಮಾಡ್ಬೇಕು ಅದನ್ನ ನಾನು.
ಸರಿ.
ಹೌದಪ್ಪ ಇದು ಒಳ್ಳೇದ್ ಮಾಡಿದ್ದಾರೆ, ಅಥವಾ ಇದು ಲೆಕ್ಕ ಕೊಡ್ತಿಲ್ಲ ಅವರು, ನಮ್ಮ ನಮ್ಮ ಸ್ವಾರ್ಥ ಅಂತ ನಮ್ಮ ಸಂಘ ನಮ್ದು ಮಾತ್ರ, ಅವ್ರ ಸಂಘಕ್ಕೆ ನಾನು ಯಾಕೆ ಮಾತಾಡ್ಲಿ ಅನ್ನೋದೆಲ್ಲ ಮಾಡ್ತಿದ್ದಾರೆ. ವಿಷಯ ಗೊತ್ತಾದ್ರೆ ದೊಡ್ಡವ್ರಿಗೆ ಏನೇನ್ ಬೇಕು ಅದನ್ನೆಲ್ಲ ವಿಷಯ ತಿಳಿಸ್ಬಿಟ್ಟು ಎಲ್ಲೆಲ್ಲಿ ಪ್ರಾಬ್ಲಮ್ ಆಗಿದೆ ಅದನ್ನ ಸಾರ್ಟ್ ಔಟ್ ಮಾಡ್ಬೇಕು ಅವರು. ಇಲ್ಲ ಅಂತಂದ್ರೆ ಸೊ ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಿಲ್ಲ ಅಂತಂದ್ರೆ ಸೊ ನೀನ್ ಕಟ್ಟಕ್ ಹೋಗ್ಬಿಡಿ ಅಷ್ಟೇ.
ಹೌದು
ಸರ್, ಈಗ ಇದೆಲ್ಲ ಪಬ್ಲಿಕ್ ಆಗ್ತೈತಲ್ಲ, ಈಗ ಏನ್ ಇಟ್ಕೊಂಡಿದ್ದಾರೆ ಗೊತ್ತಾ ಸರ್? ಈಗ ಅಲ್ಲಿ ಗ್ರೂಪ್ ಅಲ್ಲಿ ಏನ್ ಹೇಳ್ತಾ ಇದ್ರು ಅವರು ಅಂದ್ರೆ, ಅವ್ರು 10 ಜನ ಇದ್ರೆ 5 ಜನ ಕಟ್ಟದೆ ಇದ್ರೆ ಕಟ್ಟಲೇ ಇರ್ಲಿ ಬಿಡಿ, ಅವರು ಹೋಗ್ಲಿ ಆಚೆ ಸಂಘದಿಂದ. ನಿಮ್ಮ 5 ಜನಕ್ಕೆ ಬೇರೆ ಗ್ರೂಪ್ ಮಾಡಿ ಮತ್ತೆ 3 ಲಕ್ಷ ಕೊಡ್ತೀವಿ,
ಅವ್ರು ಕೊಟ್ಕೊಳ್ಳಿ,
ನಾಮ ಎಳಿತೀವಿ, ನೀವು ಎಳಿಸ್ಕೊಳ್ರಿ ಅಂತ ಅವ್ರು ಹೇಳ್ತಾ ಇದಾರೆ, ಇವ್ರು ಕೇಳ್ತಾ ಇದಾರೆ.
ಪಾಪ ಅಲ್ಲಿ ನೋಡಿ, ಅವ್ರಿಗೂ ಮೋಸ ಆದಾಗ ಅವರು ಕೊನೆಗೆ ನಿಮ್ ದಾರಿಗೆ ಬರ್ತಾರೆ.
ಅದನ್ನೇ ಸರ್. ಈಗ ನೋಡಿ, ನಿಮ್ ಮುಂದೆನೆ ನಾನು ಮಾತಾಡಿದೆ, ಕದ್ದು ಮುಚ್ಚಿ ಮಾತಾಡ್ಲಿಲ್ಲ ಅವ್ರು ಅಂತ. ಈಗ ಹೇಳಿದ್ರಲ್ಲ, ಇಲ್ಲ ನಮಗೆ ಸರಿಯಾಗಿದೆ ಒಳ್ಳೇದಾಗಿದೆ ಅಂತ, ಈಗ ನಮಗ್ ತಪ್ಪಾಗಿದೆ ಅಲ್ವಾ? ಈಗ ನನ್ನ ಪ್ರಾಬ್ಲಮ್ ಅವ್ರು ಸಾಲ್ವ್ ಮಾಡ್ಬೋದಿತ್ತಲ್ವಾ? ನಿಮಗೂ ಒಂದು ನಂಬಿಕೆ ಬಂದಿರೋದು, ಇನ್ನೂ ಜಾಸ್ತಿ ನಂಬಿಕೆ ಬಂದಿರೋದು.
ಹೌದು, ನಾನೇ ಪ್ರಸಾರ ಮಾಡ್ತಿದ್ದೆ ಅದನ್ನ, ಹೌದಪ್ಪ ಒಳ್ಳೆ ಸಾಲ್ವ್ ಮಾಡಿದ್ರು ಅಂತ. ಅಥವಾ ಅವ್ರು ನನ್ನ ಹತ್ರ ಫೋನ್ ಆರು ಇಸ್ಕೊಂಡು ನನ್ನ ಹತ್ರ ಮಾತಾಡಿದಿದ್ರೆ, ಮೇಡಮ್ ಏನದು ಪ್ರಾಬ್ಲಮ್ ಅದು ಸಾರ್ಟ್ ಔಟ್ ಮಾಡಿ ಅಂತ ಹೇಳ್ತಾ ಇದ್ದೆ ನಾನು. ಮಾತಾಡಕ್ಕೂ ರೆಡಿ ಇಲ್ಲ ಅಂದ್ಮೇಲೆ ಓಡೋಗ್ತಾರೆ ಅಂದ್ರೆ ಏನ್ ಹೇಳ್ಬೇಕು?
ಮಾತೇ ತಗೊಂಡ್ಲಿಲ್ಲ ಅವರು, ನಿಲ್ಲಿಲ್ಲ, ಓಡೋಗ್ಬಿಟ್ರು.
ಆಮೇಲೆ ಅದಕ್ಕೆ ಹೇಳಿದೆ ಅವರಿಗೆ, ಅವರು 4-5 ಜನ ಕೂತಿದ್ರಲ್ಲ ಅವ್ರಿಗೆ ಹೇಳಿದೆ ನಾನು, ನೋಡಿ ಮುಂದೆ ನಾನು ಕೇಳಿದೆ ಅವರಿಗೆ, ಇಲ್ಲ ಹಿಂಗಲ್ಲ ಹಿಂಗೆ ಅಂತ ಅವರು ಪ್ರಾಬ್ಲಮ್ ಏನಿತ್ತೆ ಇಲ್ಲ ರೀಸನ್ ಏನಿತ್ತೆ ಅವ್ರು ಹೇಳ್ಬೋದಿತ್ತು, ಏನಕ್ಕೆ ಏನು ಹೇಳ್ದಂಗೆ ಕದ್ದೋಡೋದ್ರು ಅವರು ಅಂತ ಅವ್ರನ್ನ ಕೇಳಿದೆ ನಾನೀಗ, ಜನನ್ನೇ ಕೇಳಿದೆ ಅವರನ್ನೇ.
ಹಾಂ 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 ಹ್ಞೂ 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 ಓಕೆ.
ಹೌದು ಹೌದು ಹೇಳ್ಬೋದಿತ್ತು, ಯಾಕೆ ಹೇಳ್ದಂಗೆ ಇವ್ರು ಹೋದ್ರು ನಮ್ಮ ಮೇಡಮ್ ಅವರು ಅಂತಂದರು. ಅದನ್ನ ಕೇಳಿ ನೀವು ನಿಮ್ಮ ಪ್ರಾಬ್ಲಮ್ ಕೇಳ್ತಿರೋ ಬಿಡ್ತಿರೋ, ಅನಿತಾ ಕೇಳಿದ್ಲಲ್ಲ ಆ ಕ್ವಶನಿಗೆ ಆನ್ಸರ್ ಮಾಡ್ಬೋದಿತ್ತಲ್ಲ ಮೇಡಮ್, ಯಾಕೆ ನೀವು ಓಡೋಗ್ಬಿಟ್ರಿ ಅಂತ ಅವ್ರನ್ನ ಕೇಳಿ.
ಹಾಂ ಹಾಂ
ನೀವು ಬಂದಾಗ ನಾವು ಬಂದಾಗ ನಿಮ್ಮ ಹತ್ರ ಮಾತಾಡಲ್ಲ, ನಿಮ್ಮ ಹತ್ರ ಮಾತಾಡ್ತಾರಲ್ವಾ, ನೀವು ಕೇಳಿ, ನಿಮ್ಗೆ ಸರಿ ಅನ್ಸಿದ್ರೆ ನೀವು ಕಟ್ಕೊ ಹೋಗಿ, ಇಲ್ಲಾಂದರೆ ನಿಮ್ಮ ಇಷ್ಟ, ನಾವೇನು ಹೇಳಲ್ಲ ನಿಮಗೆ.
ಆಯ್ತಮ್ಮ ಆಯ್ತಮ್ಮ. ಈಗ ನಾನು ಕೊನೆಯದಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸೊ ನನಗೆ ತುಂಬ ಜನ ಹೇಳ್ತಾ ಇದ್ರು ಧರ್ಮಸ್ಥಳ ಸಂಘದಲ್ಲಿ ಯಾವುದೇ ಮೋಸ, ದ್ರೋಹ, ದಗ, ವಂಚನೆ ಇಲ್ಲ ಅಂತ.
ಬಂದಿದ್ದು. ಹ್ಞೂ
ಆ ಸಂಘದಲ್ಲಿ ಯಾರಾದರೂ ನಿಮ್ಮ ಕಾರ್ಯಕ್ರಮ ಅಥವಾ ನಿಮ್ಮ ವಾಯ್ಸ್ ರೆಕಾರ್ಡ್ ನಾನು ಮಾಡ್ಕೊಳ್ತಾ ಇದ್ದೀನಲ್ಲ, ಇದನ್ನ ಏನಾದರೂ ಜನ ನೋಡಿದ್ರೆ ನಿಮಗೆ ಕಾಲ್ ಮಾಡಿಬಿಟ್ಟು ಅಟ್ಲೀಸ್ಟ್ ಆ ಸಂಘದ ಮರ್ಯಾದೆನಾದ್ರು ಉಳಿಸೋದಕ್ಕಾದ್ರು ನಿಮ್ಗೆ ಕಾಲ್ ಮಾಡಿ, ಇಲ್ಲಮ್ಮ ನಮ್ಮ ಧರ್ಮಸ್ಥಳ ಸಂಘದ ಕರೆಕ್ಟ್ ಆಗಿದೆ, ನಿಮ್ಗೆ ನ್ಯಾಯ ಕೊಡ್ಸೋದಕ್ಕೆ ನಾವು ರೆಡಿ ಇದೀವಿ ಅಂತ ಯಾರಾದರೂ ಒಬ್ಬರಾರು ಕಾಲ್ ಮಾಡಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ಬೇಕು.
ಹ್ಞೂ ಹ್ಞೂ ಹೌದು ಸರ್.
ಓಕೆನಾ?
ಸರಿ ಸರ್.
ಆಮೇಲೆ ನಿಮ್ಮ ಲೆಕ್ಕ ಏನಿದೆ ಆ ಲೆಕ್ಕ ನಾವು ಕೊಡಬೇಕು ಅವರು.
ಹಾಂ ಹಾಂ ಸರ್.
ಹಂಗಿದ್ರೆ ಮಾತ್ರ ನಾನು ತುಂಬ ಚೆನ್ನಾಗಿದೆ 100% ಇದನ್ನ ಎಲ್ಲರೂ ದುಡ್ಡು ತಗೋಬೋದು ಅಂತ ನಾನೇ ಅನೌನ್ಸ್ ಮಾಡ್ತೀನಿ.
ಹ್ಞೂ
ಆದರೆ ನಿಮ್ಗೆ ತೊಂದರೆ ಆಗ್ತಿದೆ ಅಂದ್ಬಿಟ್ಟು ಇನ್ಯಾರೋ ಒಬ್ಬ ಅವ್ನಿಗೆ ಒಳ್ಳೇದಾಗಿದ್ದಕ್ಕೆ ಅವ್ನ ಪರವಾಗಿ ಅವ್ನು ಮಾತಾಡ್ಕೊಂಡ್ರೆ ಅದನ್ನು ಅವ್ನು ಮಾತಾಡ್ತೀನಿ, ನಿಮ್ಮದು ನಿಮ್ದಾದ್ರೆ ಪ್ರಸಾರ ಮಾಡ್ತೀನಿ, ಇಷ್ಟನ್ನೇ.
ಓಕೆ ಸರ್.
ಹೌದು ಸರ್, ಹೌದು ಹೌದು.
ರೆಕಾರ್ಡ್ ಮಾಡ್ಕೊಳ್ಳೋದು ಯಾವುದೇ ಕಾರಣಕ್ಕೂ ನೀವು ಮಾಡೋಕೆ ಪ್ರಶ್ನೆ ಕೇಳ್ಬಿಡಿ. ಏನೇ ಪ್ರಾಬ್ಲಮ್ ಬಂದ್ರೆ ನನಗೊಂದು ಕಾಲ್ ಮಾಡಿ.
ಸರಿ.
ನನಗೆ ಎಷ್ಟೋ ಜನ ಧಮಕಿ ಹಾಕಿರ್ಬೋದು, ಅದಕ್ಕೆ ನಾನು ಹೆದರಿದ್ದೀನಿ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಾನು ಯಾವ ಕಾರಣಕ್ಕೂ ಹೆದರಲ್ಲ. ಒಂದೊಂದು ಸುದ್ದಿ ಹಿಂದಿನ 10 ಜನ ಶತ್ರುಗಳು ಉಟ್ಕೋತಾರೆ, ಇವೆಲ್ಲ ಅಲ್ಲಲ್ಲೆಲ್ಲ ನಿರ್ನಾಮ ಆಗ್ಬಿಡ್ತವೆ.
ಹೌದು. ಹ್ಞೂ
ಅದೇ ಅದೇ.
ಧರ್ಮಸ್ಥಳ ಸಂಘದ ಮಂಜುನಾಥ ಯಾವತ್ತು ಬಡ್ಡಿಗೆ ಬಿಡು ಅಂತ ಹೇಳಿಲ್ಲ, ನಂಗೆ ಬಡ್ಡಿಗೆ ಕೊಡು ಅಂತ ಧರ್ಮಸ್ಥಳ ಸಂಘ ಹೇಳಿದಾರಾ ಮಂಜುನಾಥ?
ಹ್ಞೂ ಹೌದು ಸರ್. ಹಲೋ.
ಯಾವತ್ತಾರು ನಿಮ್ಮ ಕನ್ಸಲಾರು ಬಂದು ನಾನು ಬಡ್ಡಿ ಕೊಟ್ಟಿದ್ದೀನಿ ಬಡ್ಡಿ ಕೊಡಮ್ಮ ಅಥವಾ ನಾನು ಬಡ್ಡಿ ಬಿಡ್ತಾ ಇದ್ದೀನಿ ಅಂತ ಹೇಳಿದಾನ?
ಇಲ್ಲ ಸರ್, ಅದಕ್ಕೆ ನಾನು ಆ ಸರ್ತಿ ಈಗ ಹೋದ ವಾರದಲ್ಲಿ ನಾನು ಫೋನ್ ಮಾಡಿ ದುಡ್ಡು ಕಟ್ಟಲ್ಲ, ರೆಕಾರ್ಡಿಂಗ್ ಕಳ್ಸಿದ್ದೀನಿ.
ರೆಕಾರ್ಡಿಂಗ್ ಕಳ್ಸಿದೀವಿ ನೋಡಿ.
ನಾನು ಹೇಳಿದೆ ದುಡ್ಡು ಕಟ್ಟಲ್ಲ ಮೇಡಮ್, ನನಗೆ ಪ್ರಾಬ್ಲಮ್ ಇದೆ, ನಾನು ದುಡ್ಡು ಕಟ್ಟಲ್ಲ, ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ನಾನು ದುಡ್ಡು ಕಟ್ಕೊಡ್ತೀನಿ ಅಂದೆ.
ಹ್ಞೂ
ಅನಿತಾ ಹಿಂಗೆಲ್ಲ ಹೇಳಬಾರ್ದು ನೀವು, ಅದು ಮಂಜುನಾಥ ಸ್ವಾಮಿ ದುಡ್ಡು ಅಂದರು. ನಾನು ಹೇಳಿದೆ ಮಂಜುನಾಥ ಸ್ವಾಮಿ ದುಡ್ಡು ಆಯ್ತು
ಬಡ್ಡಿ ಯಾಕೆ ಬಿಡ್ತಾ ಇದ್ದಾನೆ ಮಂಜುನಾಥ? ಯಾವಲಿಂದ ಬಡ್ಡಿ ಬಿಡಕ್ಕೆ ಶುರು ಮಾಡ್ದ?
ಗೊತ್ತಿಲ್ಲ ಸರ್, ನಾನು ಒಟ್ಟಿನಲ್ಲಿ ಹಂಗಂದೆ.
ಹಾಂ ಹಾಂ ಆ ಹೆಸರಲ್ಲಿ ಕೆಲವರು ಹಾಳು ಮಾಡಾಕ್ತಿದ್ದಾರೆ, ಧರ್ಮಸ್ಥಳ ಅನ್ನೋ ಹೆಸರನ್ನ ಹಾಳು ಮಾಡಾಕ್ತಿದ್ದಾರೆ ಕೆಲವರು.
ಹೌದಾ ಮಂಜುನಾಥ ಸ್ವಾಮಿ ದುಡ್ಡು, ಸರಿ ಆಯಿತು ಬಿಡಿ. ಹೌದು ಸರ್, ಹೌದೌದು.
ದೇವ್ರಿರೋದು ಸತ್ಯ ಸರ್.
ನಾವು ಪಾದಯಾತ್ರೆ ಸಮೇತ ಹೋಗಿದ್ದೀವಿ ಸರ್ ಮಂಜುನಾಥ ಸ್ವಾಮಿಗೆ.
ಅವರ ಸತ್ಯ.
ನಾವು ಹೇಳ್ತಾ ಇಲ್ವಾ, ಪಾದಯಾತ್ರೆನೂ ಸಮೇತ ನಾನು ಹೋಗಿದ್ದೀನಿ ಸರ್, ನನ್ನ ಕಷ್ಟ ಇರಲಿ ಅಂತ ಹೇಳ್ಬಿಟ್ಟು.
ದೇವ್ರು ಇದ್ದಾರೆ, ದೇವ್ರು ಕಾಪಾಡ್ತಾ ಇದ್ದಾರೆ, ನಮ್ಮನ್ನು ಕಾಪಾಡ್ತಾ ಇರೋದು ಮಂಜುನಾಥ ಸ್ವಾಮಿ.
ಆ ಮಂಜುನಾಥ ಸ್ವಾಮಿ ನನ್ನ ಪಾದಯಾತ್ರೆ ಅಷ್ಟು ಕಷ್ಟದಲ್ಲಿ ನಾನು ಹೋಗಿದ್ದಕ್ಕೆ ಏನೋ ಆ ದೇವ್ರು ಇವತ್ತು ಈ ರೀತಿಲಿ ನನಗೆ ಒಳ್ಳೇದು ಮಾಡ್ತಾ ಇದೆ, ಅದೇ ಮಂಜುನಾಥ ಸ್ವಾಮಿ.
ಆಯ್ತು, ನಮ್ಮ ಸುದ್ದಿಗಳು ನೋಡ್ತಾ ಇರಿ, ಓಕೆನಾ?
ಹ್ಞೂ ಹ್ಞೂ
ನೀವು ಲೆಕ್ಕ ಕೇಳಿ ಲೆಕ್ಕ ಕೇಳಿ ಲೆಕ್ಕ ಕೇಳಿ, ಏನಾದ್ರೆ ನಮ್ಗೆ ಕಾಲ್ ಮಾಡಿ.
ಸರಿ
ಆಮೇಲಿಂದ ಯಾವ್ದಾದ್ರು ವಾಯ್ಸ್ ರೆಕಾರ್ಡ್ ಮಾಡಿದ್ರೆ ನಾನು ಕಳಿಸ್ಕೊಡಿ ಮಾತು.
ಸರಿ ಸರ್, ಆಯಿತು ಸರ್.
ಹ್ಞೂ ಆಯ್ತು,
ಕಳ್ಸಿದೀವಿ.
ಕಳ್ಸಿದ್ದೀನಿ ನೋಡಿ ಸರ್ ಅವ್ರ ಕೈಲಿ ಮಾತಾಡಿದ್ದು.
ಆಯ್ತಮ್ಮ.